ದಿನ ನೀವು ನೋಟಿಸ್ ಕೊಡ್ತಾ ಇದ್ರೆ, ಈಗ ನಾವು ರೈತರಿಂದ ಮೈಕ್ರೋ ಫೈನಾನ್ಸ್ಗಳಿಗೆ ನೋಟಿಸ್ ಕೊಡಕ್ ತಯಾರಾಗಿದ್ದೀವಿ. ಹುಷಾರ್. ಹಳ್ಳಿಗಳಿಗೆ ಬಂದ್ರೆ 6 ಗಂಟೆ, ಬೆಳಗ್ಗೆ 6 ಗಂಟೆಗೆ, ಸಾಯಂಕಾಲ 6 ಗಂಟೆ ಮೇಲೆ ಹಳ್ಳಿಗಳಿಗೆ ಬಂದೆ ಹುಷಾರ್ ಅಂತ ಈ ಮೂಲಕ ಎಲ್ಲಾ ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳಿಗೂ ರೈತರಿಂದ ಒಂದು ನೋಟಿಸ್ ಅನ್ನ ಇವತ್ತು ನಾವು ಕೊಡ್ತಾ ಇದ್ದೀವಿ. ಏನಂದ್ರೆ, ಮಾನ್ಯ RBI ಬ್ಯಾಂಕಿನ ಒಂದು ಡೈರೆಕ್ಷನ್ ಏನು ಇಲ್ಲದೆ ಕೂಡ ಈ ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳು ಬೆಳಗ್ಗೆ 5:30ಗೆ ಮನೆ ಹತ್ರ ಹೋಗಿ ರೈತರಿಗೆ ಹಿಂಸೆ ಕೊಟ್ಟು, ರೈತ ಮಹಿಳೆಯರು, ಕೂಲಿ ಕಾರ್ಮಿಕರು ಏನೋ 20,000 ತಗೊಂಡ್ರೆ ಅದಕ್ಕೆ 30,000 ಬಡ್ಡಿ ಹಾಕಿ 50,000 ಕಟ್ಟಂತ ಪರಿಸ್ಥಿತಿ ಈಗಿನ ಮೈಕ್ರೋ ಫೈನಾನ್ಸ್ಗಳಲ್ಲಿ ಬಂದಿದೆ. ಮಾನ್ಯ ಸರ್ಕಾರ, ಧನವೆತ್ತ ಸರ್ಕಾರ ಕೂಡ ಹಿಂದೆ ಆದೇಶ ಮಾಡಿದೆ, ಒಂದು ಸುಗ್ರೀವಾಜ್ಞೆ ಹೊರಡಿಸಿದೆ. ಆದ್ರೂ ಕೂಡ ನಮ್ಮ ತಾಲೂಕಲ್ಲಿ ಆ ಸರ್ಕಾರದ ಸುಗ್ರೀವಾಜ್ಞೆ ಕೂಡ ಕಿಂಚಿತ್ತೂ ಬೆಲೆ ಕೊಡದೆ ಈಗಲೂ ಕೂಡ ಅದೇ ಪ್ರವೃತ್ತಿಯನ್ನು ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳು ಮಾಡ್ತಾ ಇದ್ದಾವೆ. ಆದ್ರಿಂದ ನಾವು ಕಳಕಳಿಯಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಕೇಳ್ಕೊಳ್ಳೋದೇನೆಂದ್ರೆ, ಈ ತಕ್ಷಣನೇ ಏನ್ ಖಾಸಗಿ ಫೈನಾನ್ಸ್ಗಳಿದೆಯೋ, ಏನ್ ಖಾಸಗಿ ಬ್ಯಾಂಕ್ಗಳಿದೆಯೋ ಅವ್ರನ್ನ ಸಭೆ ಕರೆದು ಅವರಿಗೆ ಒಂದು ನಿರ್ದಿಷ್ಟವಾದ ಡೈರೆಕ್ಷನ್ ಕೊಟ್ಟು ಬೆಳಗ್ಗೆ 5 ಗಂಟೆಗೆ ಹೋಗೋದಾಗ್ಲಿ, ಸಾಯಂಕಾಲ 6 ಗಂಟೆ ಮೇಲೆ ಹೋಗೋದಾಗ್ಲಿ, ಇವೆಲ್ಲ ಮಾಡಿ ನಮ್ಮ ರೈತರಿಗೆ ಏನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರೇರೇಪಣೆ ಮಾಡ್ತಾ ಇದ್ದಾರೋ ಈ ಖಾಸಗಿ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳವರು, ಈ ತಕ್ಷಣ ಕೂಡಲೇ ನಿಲ್ಲಿಸಬೇಕು. ಇಲ್ಲ ಅಂದ್ರೆ ಮುಂದಿನ ನಾವ್ ಹೇಳ್ತಾ ಇದ್ದೀವಿ, ನಾವೇ ನೋಟಿಸ್ ಕೊಡ್ತಾ ಇದ್ದೀವಿ, ಇನ್ಮೇಲೆ ಆ ತರ ಮಾಡೋದಕ್ಕೆ ಹಳ್ಳಿಗಳಿಗೆ ಬಂದ್ರೆ ಹುಷಾರ್ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವತ್ತಷ್ಟೇ ಇನ್ನು ಹಳ್ಳಿಗಳು ಮೈಕ್ರೋ ಫೈನಾನ್ಸ್ಗಳು 6 ಗಂಟೆ ಮೇಲೆ, ಬೆಳಗ್ಗೆ 6 ಗಂಟೆಗೆನೆ ಒಳಗಡೆ ಬಂದ್ರೆ ಹಿಡಿದು ಕಟ್ಟಾಕ್ತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಡ್ತಾ ಇದ್ದೀವಿ ಇವತ್ತು. ಆದ್ರೆ ನಾವು ಮೈಕ್ರೋ ಫೈನಾನ್ಸ್ಗಳು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ತೀವಿ, ತಗೊಂಡಿರೋದು ಕಟ್ತೀವಿ. 30,000 50,000, 50,000 ಬಡ್ಡಿ ಯಾವ ಲೆಕ್ಕ ಸ್ವಾಮಿ ಇದು? ಯಾವ ಇದು ರೈತರಿಗೆ ಇಷ್ಟ ಅನ್ಯಾಯ ಮಾಡಿದ್ರೆ ಹೆಂಗೆ? ಆದ್ರಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಹತ್ರ ಇವತ್ತೊಂದು ಮೆಮೊರಂಡಮ್ ಕೊಡ.